ನಮಸ್ತೆ ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿನ ದಿನ ಬಂದು ನಾವು ಟ್ರಿಪ್ ಹೋಗಿದ್ದು ಎರಡನೇ ದಿನ ಆಗಿರುತ್ತೆ. ಸೊ ಇನ್ನು ಇವತ್ತು ಹೊರ್ನಾಡ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಹೊರ್ನಾಡ್ಗೆ ಏಳು ಕಾಲ್ಗೇನೋ ಬಸ್ ಇದೆ ಅಂತ ಹೇಳಿದರು. ಸೊ ಅದಕ್ಕೇ ಬಸ್ ಸ್ಟಾಪ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಶೃಂಗೇರಿ ದೇವಸ್ಥಾನದಿಂದ ಬಸ್ ಸ್ಟಾಪ್ಗೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ವಾಕಬಲ್ ಇರುತ್ತೆ. ಸೊ ದೇವಸ್ಥಾನದ ರೂಮೆಲ್ಲ ಖಾಲಿ ಮಾಡಿಕೊಟ್ವಿ. ಸೊ ಅದು ಬಂದು ಒಂದು ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ. ನಾನು ಆಗಲೇ ಲಾಸ್ಟ್ ಬ್ಲಾಗಲ್ಲೇ ಹೇಳಿದ್ದೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದರು ಅಂತ ಹೇಳ್ಬಿಟ್ಟು. ರೂಮ್ನೆಲ್ಲ ಖಾಲಿ ಮಾಡಿಕೊಟ್ಬಿಟ್ಟು ಕೀ ಎಲ್ಲ ಕೊಟ್ಬಿಟ್ಟು ನಾವು ದೇವಸ್ಥಾನದ ಮುಂದೆಲೇ ಇದ್ದಿದ್ದು ರೂಮು. ಸೊ ಹಂಗೆ ದೇವಸ್ಥಾನಕ್ಕೆ ಒಂದು ಸಲ ಕೈ ಮುಕ್ಕೊಂಡು ಒಂದು ದಿನ ಅಲ್ಲಿದ್ವಲ್ಲ, ಅದೇ ಒಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. ಸೊ ಅಲ್ಲಿ ಮುಗಿಸ್ಕೊಂಡು ಇನ್ನು ನೆಕ್ಸ್ಟು ಬಸ್ ಸ್ಟಾಪ್ಗೆ ಹೋದ್ವಿ. ಸೊ ಆ ಬಸ್ ಬಂದು ದೇವಸ್ಥಾನದ ಮುಂದೆಲೇ ಪಾಸ್ ಆಯಿತು. ಸೊ ನಮಗಿದು ಗೊತ್ತಿರಲಿಲ್ಲ, ಇಲ್ಲ ಅಂದಿದ್ರೆ ದೇವಸ್ಥಾನದ ಹತ್ರನೇ ನಾವು ಕಾಯ್ಬೋದಾಗಿತ್ತು ಬಸ್ಗೆ. ಸೊ ಅದೊಂದು ಗೊತ್ತಿಲ್ಲದೆ ಇರೋದ್ರಿಂದ ದೇವಸ್ಥಾನ ಸಾರಿ ಬಸ್ ಸ್ಟಾಪ್ಗೆ ಹೋಗಿ ಅಲ್ಲೇ ಬಸ್ ಹತ್ಕೊಂಡ್ವಿ. ಮತ್ತು ಇನ್ನೊಂದು ಏನಂದರೆ, ದೇವಸ್ಥಾನದ ಹತ್ರ ಬಂದು ನಾವು ಹತ್ಕೋತೀವಿ ಅಂತ ಹೇಳಿದ್ರೆ ಸೀಟೊಂದು ಸಿಗೋದು ಡೌಟ್ ಆಗುತ್ತೆ. ಸೊ ಅದು ಕಾರಣಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಹತ್ಕೊಂಡ್ವಿ. ಇನ್ನು ಅದಾದಮೇಲೆ ನೆಕ್ಸ್ಟು ದೇವಸ್ಥಾನದ ಹತ್ರನೇ ಮೂವ್ ಆಯಿತು ಬಸ್ಸು. ಅಲ್ಲಿಂದ ಡೈರೆಕ್ಟು ಹೊರ್ನಾಡ್ಗೆ ಹೊರಟ್ವಿ. ಇನ್ನು ಡೈರೆಕ್ಟ್ ಬಸ್ಸು ಅಂತ ಹೇಳಿದ್ರೆ ಏಳು ಕಾಲ್ಗಿದೆ, ಅದು ಬಿಟ್ಟರೆ ಹತ್ತು ಗಂಟೆ ಹತ್ತುವರೆಗಿರೋದು ಅಂತ ಹೇಳಿದರು. ಸೊ ಹೆಂಗಾದರೂ ಮಾಡಿ ಏಳು ಏಳು ಕಾಲು ಬಸ್ನ ನಾವು ಕ್ಯಾಚ್ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಆರು ಗಂಟೆಗೆ ಎದ್ದು ಇನ್ನು ನೈಟು ದೇವ್ ಶೃಂಗೇರಿಲಿ ಮತ್ತೆ ದರ್ಶನ ಎಲ್ಲ ಮಾಡಿ ಮುಗಿಸ್ಕೊಂಡು ಮಲ್ಕೊಂಡಿದ್ವಿ ಅಲ್ವಾ. ಸೊ ನೈಟು ಸ್ವಲ್ಪ ಬೇಗನೆ ಎದ್ದು ಎಲ್ಲ ರೆಡಿ ಆಗೋಣ ಅಂತ ಅಂದ್ಕೊಂಡ್ವಿ, ಇಲ್ಲಿಂದನೇ ರೆಡಿಯಾಗಿ ಹೊರಟ್ಬಿಡೋಣ ಅಂತ ಹೇಳಿ. ಇನ್ನು ಬಸ್ಸಲ್ಲೆಲ್ಲ ಏನು ಮೂರು ಅವರ್ ಮೂರುವರೆ ಅವರ್ ಜರ್ನಿ ಇದೆ ಅಂತ ಎಲ್ಲ ಫುಲ್ಲು ಘಾಟ್ ಸೆಕ್ಷನ್ ಅಂತ ಹೇಳಿದ್ರು ನಮ್ಮ ಮನೆಯವರು. ಸೊ ಇನ್ನು ಇನ್ನೇನಕ್ಕೆ ಇಲ್ಲಿಂದನೇ ರೆಡಿಯಾಗಿ ಒಟ್ಟಿಗೆ ಹೊರ್ನಾಡ್ಗೆ ಹೋಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನಾವು ನೈಟು ಏನು ಡ್ರೆಸ್ಸಲ್ಲೆಲ್ಲ ಮಲಗಿದ್ವೋ ಅದೇ ಡ್ರೆಸ್ಸಲ್ಲೇ ಎಲ್ಲ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೊರಟ್ವಿ. ಒಂದು ಅರ್ಧ ಗಂಟೆ ಬಸ್ ಸ್ಟಾಪಲ್ಲೇ ಕಾದ್ವಿ. ಏನಕ್ಕಂದರೆ ಬಸ್ಸು ಅಂತ ಟ್ರೈನು ಅಂತ ಹೇಳಿದ್ರೆ ನಮ್ಮ ಪ್ರಕಾರ ನಾನು ಆ್ಯಕ್ಚುಲಿ ಅವಾಗ ಅವತ್ತು ಅವಾಗಿಂದನೂ ಅದೇ ಥರನೇ. ಸೊ ಒಂದು ಅರ್ಧ ಗಂಟೆ ಒನ್ ಅವರ್ ಕಾದರೂ ಪರವಾಗಿಲ್ಲ, ಮುಂಚೆಲೇ ಇರ್ತೀವಿ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇನೆ. ಅದೊಂದು ನಾನು ಪಾಲಿಸ್ಕೊಂಬಂದ್ಬಿಟ್ಟಿದ್ದೀನಿ ಯಾವಾಗ್ಲೂ. ಕಾದರೂ ಪರವಾಗಿಲ್ಲ, ಬಸ್ ಬಸ್ ಏನಾದರೂ ಮಿಸ್ ಆಯಿತು, ಟ್ರೈನ್ ಏನಾದರೂ ಮಿಸ್ ಆಯಿತು ಅಂದರೆ ನಿಜವಾಗ್ಲೂ ತಲೆನೋವೇನೆ. ಅದು ಬುಕ್ಕಿಂಗ್ ಬಸ್ಗಳೇನಾದರೂ ಇದಾಯಿತು ಅಂದರೆ ತುಂಬಾ ಕಷ್ಟ. ಈ ಥರ ಏನಾದರೂ ಬಸ್ಸು ಅಂದರೆ ಬಿಡು ಕಾಯೋಣ ಅಂತ ಹೇಳ್ಬೋದು, ಟೈಮಿಂಗ್ಸ್ ಇದ್ರಂತೂ ಇನ್ನೂ ಕಷ್ಟನೇ. ಸೊ ಇದು ಏಳು ಕಾಲ್ಗಿದ್ದಿದ್ದು ಬಸ್ಸು. ಸೊ ಇನ್ನು ಹತ್ತು ಗಂಟೆಗೆ ಇರುತ್ತೆ ಅಂತ ಹೇಳಿದರು. ಅದಕ್ಕೆ ಆ ಟೈಮ್ಗೆ ನಾವು ಕ್ಯಾಚ್ ಮಾಡಬೇಕು ಅಂತ ಹೇಳಿ ಆರು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ರೂಮೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿ, ಕ್ಲೀನ್ ಅಂತ ಹೇಳಿದ್ರೆ ಅದೇ ಮಾಮೂಲಿ ಹೆಂಗೆ ಹೆಂಗೆ ಬಿಟ್ಬಿಟ್ಟು ಹೋದ್ರು ಏನೂ ನಮ್ಮನ್ನು ಕೇಳಲ್ಲ. ಬಟ್ ಅಂದ್ರೂ ನಮ್ಮ ಮಾನವೀಯತೆ ದೃಷ್ಟಿಯಿಂದ ನಾವು ಬೆಡ್ಶೀಟೆಲ್ಲ ಮಡಚಿಟ್ಬಿಟ್ಟು ನಮ್ಮ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಮಾಮೂಲಿ ಲಾಗೌಟ್ ಆಗಬೇಕಲ್ವ ರೂಮಿಂದ, ಸೊ ಕೀ ಎಲ್ಲ ಕೊಟ್ಬಿಟ್ಟು ನಾವು ವಾಪಸ್ ಅಲ್ಲಿಂದ ಹೊರಟಿದ್ದಾಯಿತು. ಫುಲ್ ಅಂದರೆ ಫುಲ್ಲು ಘಾಟ್ ಸೆಕ್ಷನ್. ಮತ್ತು ಇನ್ನೊಂದು ಹೇಳಬೇಕು ನಾನು, ಆ ಕಡೆ ಸೈಡೆಲ್ಲ ಪೂರ್ತಿ ಏನಂದರೆ ಗೌರ್ಮೆಂಟ್ ಬಸ್ಸೇ ಇಲ್ಲ, ಪೂರ್ತಿ ಪ್ರೈವೇಟೇ, ಗೌರ್ಮೆಂಟ್ ಬಸ್ಸೇ ಇಲ್ಲ ಆ ಕಡೆ. ಸೊ ಹೊರ್ನಾಡ್ಗೆ ಏನಾದರೂ ಹೋಗ್ತೀನಿ ಅಂತ ಹೇಳಿದ್ರೆ ಎರಡು ಮೂರು ಬಸ್ ಇಳಿದು ಹತ್ತು ಈ ಥರ ಎಲ್ಲ ಮಾಡಬೇಕು. ಸೊ ಟೈಮಿಂಗ್ಸ್ ಪ್ರಕಾರ ಏನಾದರೂ ನಾವು ಕ್ಯಾಚ್ ಮಾಡ್ತೀವಿ ಅಂತ ಹೇಳಿದ್ರೆ ಏಳು ಕಾಸು ಸಾರಿ ಏಳು ಕಾಲಿಗೆ ಬಸ್ ಇರುತ್ತೆ. ಸೊ ಅದನ್ನು ನಾವು ಪಿಕ್ ಮಾಡಿಕೊಂಡು ಅಲ್ಲಿಂದ ಡೈರೆಕ್ಟಾಗಿ ಹೊರ್ನಾಡ್ಗೆ ಇದೆ. ಸೊ ಹೊರ್ನಾಡ್ಗೆ ಬಂದ್ವಿ. ಹೊರ್ನಾಡ್ಗೆ ಸುಮಾರು ಒಂದು ತ್ರೀ ಅವರ್ಸ್ ಜರ್ನಿನೇ ಆಯಿತು. ಘಾಟ್ ಸೆಕ್ಷನ್ ಆಗಿರೋದ್ರಿಂದ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಅಷ್ಟೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು. ಪೂರ್ತಿ ಕ್ಲಿಪ್ಪಿಂಗ್ಸ್ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಘಾಟ್ ಸೆಕ್ಷನ್ನು, ಆ ಹಸಿರು ಗಿಡಗಳಾಗಿರ್ಬೋದು, ಆ ಬೆಟ್ಟ, ಆ ತುದಿ ನೋಡಿದ್ರೆ ಭಯ ಆಗೋದು. ಈ ಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ನಾವು ಅಂತ ಹೇಳಿದ್ರೆ ವೀಡಿಯೋಸ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಮಾತ್ರ ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಮಿಕ್ಕಿದ ಬ್ಯಾಗಲ್ಲಿ ಇಟ್ಬಿಟ್ಟು ಫೋನು ಸುಮ್ಮನೆ ಕೂತ್ಕೊಂಡು ಎಂಜಾಯ್ ಮಾಡ್ತಿದ್ವಿ ಅಂತಲೇ ಹೇಳ್ಬೋದು. ಇನ್ನು ಬಂದು ಡೈರೆಕ್ಟಾಗಿ ನಮಗೆ ದೇವಸ್ಥಾನದ ರೂಮ್ನೇ ಸಿಕ್ತು ಹೊರ್ನಾಡಲ್ಲಿ ಅಂತ ಹೇಳ್ಬೋದು. ಅದು ಒಂದು ಖುಷಿ ಆಯಿತು ಅಂತ ಹೇಳ್ಬೋದು. ಇನ್ನು ಬಂದು ರೂಮಲ್ಲೇ ಎಲ್ಲ ಫ್ರೆಶಪ್ ಆಗಿ, ಇನ್ನು ಹೊರ್ನಾಡಲ್ಲಿ ಯಾವುದೇ ರೀತಿ ನದಿ ಏನೂ ಇರಲಿಲ್ಲ. ಸೊ ಅಲ್ಲೇ ರೂಮಲ್ಲೇ ಫ್ರೆಶಪ್ ಆಗಿ ರೆಡಿ ಆಗ್ತಿದ್ವಿ. ನನ್ನ ರೂಮ್ನೆಲ್ಲ ಏನಕ್ಕೆ ತೋರಿಸ್ದೆ ಅಂತ ಹೇಳಿದ್ರೆ ಬೇರೆಯವ್ರಿಗೂ ಯೂಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ತೋರಿಸಿದಷ್ಟೇ. ನಿಜವಾಗ್ಲೂ ಬಚ್ಚಲು ಮನೆ ಎಷ್ಟು ನೀಟಾಗಿತ್ತು, ಬಾತ್ರೂಮ್ ಅಂತ ಹೇಳಿದ್ರೆ ಅಷ್ಟು ನೀಟಾಗಿ ಇಟ್ಟಿದ್ರು. ದೇವಸ್ಥಾನದ ರೂಮ್ ಸಿಕ್ತು. ಇದ್ರದ್ದು ಪ್ರೈಸ್ ಬಂದರು ಬರೀ ತ್ರೀ ಹಂಡ್ರೆಡ್ ಅಷ್ಟೇನೆ, ಮುನ್ನೂರು ರೂಪಾಯಿ ಕಟ್ಟಿಸ್ಕೊಂಡ್ರು. ಲಾಸ್ಟಲ್ಲಿ ನಾವು ಅದ್ರ ಮಾ ಅವತ್ತು ಕೂಡ ಹೊರ್ನಾಡಲ್ಲೂ ಕೂಡ ನೈಟ್ ಸ್ಟೇ ಆದ್ವಿ. ಅವತ್ತು ಮಾರನೇ ದಿನ ಎದ್ದು ನಾವು ಕಟೀಲಾಗಿ ಹೋಗ್ಬೇಕಾದ್ರೆ ಬೆಳಿಗ್ಗೆ, ಸೊ ನಮ್ಮ ಹತ್ರ ಅವರು two fifty sorry three hundred charge ಮಾಡಿದ್ರಲ್ವ ರೂಮ್ಗೆ, ಟೂ ಫಿಫ್ಟಿ ತೊಗೊಂಡು ಫಿಫ್ಟಿ ರುಪೀಸ್ ಮತ್ತೆ ವಾಪಸ್ ಕೊಟ್ಟರು ನಮಗೆ. ಏನಕ್ಕೆ ಅಂತ ರೀಸನ್ ಗೊತ್ತಿಲ್ಲ, ಬಟ್ ಐವತ್ತು ರೂಪಾಯಿ ವಾಪಸ್ ಕೊಟ್ಟಿದ್ದಾರೆ ಅದು ಬಿಲ್ಲು ಕೊಟ್ಟಿದ್ದಕ್ಕೆ. ಏನಕ್ಕೆ ಅಂತ ರೀಸನ್ ಇನ್ನೂ ಗೊತ್ತಿಲ್ಲ ನನಗೆ. ಇವರು ನಮ್ಮ ಮನೆಯವರು ಕೇಳ್ದಂಗೆ ಹಂಗೆ ಬಂದ್ಬಿಟ್ಟಿದ್ದಾರೆ. ಸೊ ಆ ರೀತಿಯಾಗಿ ರೂಮ್ ಮಾತ್ರ ಚೆನ್ನಾಗಿತ್ತು, ನೀಟಾಗಿತ್ತು. ಬಚ್ಚಲು ಮನೆ ಬಾತ್ರೂಮು ಒಳಗಡೆ ಸಪ್ರೇಟಾಗಿ ನಮಗೆ ಇತ್ತು. ಬಾತ್ರೂಮು ಬಚ್ಚಲು ಮನೆ ಎಷ್ಟು ನೀಟಾಗಿ ಇಟ್ಟಿದ್ರು, ನಿಜವಾಗ್ಲೂ ಖುಷಿ ಆಗುತ್ತೆ ಈ ಥರ ಎಲ್ಲ ಇದ್ದಾಗ. ಅದರಲ್ಲೂ ದೇವಸ್ಥಾನದ ರೂಮು ಅಂತ ಹೇಳಿದ್ರೆ ನೀಟಾಗಿ ಇಟ್ ಇಟ್ಕೊಂಡೇ ಇಟ್ಕೊಂಡು, ಇನ್ನು ಪ್ರೈವೇಟ್ಗೆ ಹೋಲ್ಸ್ಕೊಂಡ್ರೆ ಎರಡು ಸಾವಿರ ಮೂರು ಸಾವಿರ ಎ ಸಿ ರೂಮು ಈ ಥರ ಎಲ್ಲ ಹೋಲ್ಸ್ಕೊಳಕ್ಕೆ ಹೋದರೆ ನಿಜವಾಗ್ಲೂ ಇದು ಬೆಸ್ಟ್ ಅಂತ ಹೇಳ್ತೀನಿ ನನ್ನ ಪ್ರಕಾರ. ಅದರಲ್ಲೂ ಟ್ರಸ್ಟಿಂದ ದೇವಸ್ಥಾನದ ರೂಮು ಈ ಥರ ಎಲ್ಲ ಸಿಕ್ಕಿದ್ರೆ ನೋಡೋಕ್ಕೆ ಸ್ವಲ್ಪ ಲೋಕಲ್ ಥರ ಅನ್ಸಿದ್ರೂ ನೀಟಾಗಿರುತ್ತಲ್ವ, ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆಲ್ಲ ರೆಡಿಯಾಗಿ ಎಲ್ಲ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಇನ್ನು ಆ ಮಿರರ್ <laughs> ನನಗೆ ಸ್ವಲ್ಪ ನಾನು ಕುಳ್ಳ ಇರೋದ್ರಿಂದ ನಾನು ಕಾಲನ್ನ ನಿಗ್ರಿ ನಿಗ್ರಿ ನಾನು ರೆಡಿ ಆಗ್ತಿದ್ದೆ. ಇನ್ನು ಮಕ್ಕಳಿಗೆ ಇವಾಗ ಚಳಿ ಇರೋದ್ರಿಂದ ಸ್ವಲ್ಪ ಕೈ ಕಾಲೆಲ್ಲ ಒಡೆದಿತ್ತಲ್ವ, ಸೊ ಬಾಡಿ ಲೋಷನ್ ಹಾಕಿ ಅಂತ ಕೊಟ್ಟರೆ ಇಬ್ರಿಗೂ ಮುಖಕ್ಕೆಲ್ಲ ಬಾಡಿ ಲೋಷನ್ ಹಾಕ್ಬಿಟ್ರು ನಮ್ಮ ಮನೆಯವರು. ಮಕ್ಕಳಿಗೆಲ್ಲ ರೆಡಿ ಮಾಡಿದ್ರು ಅವರೇನೆ. ಇನ್ನು ನೀನು ರೆಡಿ ಆಗೋದೇ ಆಗುತ್ತೆ, ನಾನು ಮಕ್ಕಳನ್ನ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರೇನೋ ಹೇಳ್ಬಿಡ್ತಾರೆ. ಬಟ್ ಸ್ಯಾರಿ ಎಲ್ಲ ವೇರ್ ಮಾಡಬೇಕು ಅಂತ ಹೇಳಿದ್ರೆ ನಮಗೂ ತಲೆ ಎಲ್ಲ ಸಿಕ್ಬಿಡಿಸಿ ನಾವು ರೆಡಿ ಆಗಬೇಕು ಅಂದರೆ ನಮ್ಗೆ ಲೇಟ್ ಆಗೇ ಆಗುತ್ತೆ. ಸೊ ಎಲ್ಲ ರೆಡಿಯಾಗಿ ಇನ್ನು ಹೊರಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೊರಡ್ತಿದ್ವಿ. ನಮ್ಮ ಮನೆಯವರು ಅಲ್ಲಿ ಗಡಿಯಾರ ಕೂಡ ಇತ್ತು ರೂಮಲ್ಲಿ, ಟೈಮ್ ನೋಡಿಬಿಟ್ಟು ಹೇಳ್ತಾಯಿದ್ರು, ಟೈಮ್ ಆಯಿತು ಬಾ ಹೊರಡೋಣ ಬೇಗ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾವು ಬಂದಿದ್ದೇ ಹತ್ತುವರೆ ಹನ್ನೊಂದು ಗಂಟೆ, ಹತ್ತುವರೆ ಅಲ್ಲ ಹನ್ನೊಂದು ಗಂಟೆ, ಹನ್ನೊಂದು ಗಂಟೆ ಮೇಲೆ ಆಗಿತ್ತು. ಇನ್ನು ನಾವು ರೂಮ್ ಸಿಕ್ಕಿ ನಾವು ರೂಮಲ್ಲಿ ಬಂದಿದ್ದಕ್ಕೆ ಹನ್ನೊಂದುವರೆ ಆಯಿತು. ದೇವಸ್ಥಾನದ ಪಕ್ಕದ ರೂಮೇನೆ ನಮಗೆ ಸಿಕ್ಕಿದ್ದು. ಅದೊಂದು ಖುಷಿ ಆಯಿತು, ದೇವಸ್ಥಾನದ ಪಕ್ಕದಲ್ಲೇ ಇದೆ, ಅದು ದೇವಸ್ ದೇವಸ್ಥಾನದ ರೂಮೇ ಆಗಿರೋದ್ರಿಂದ ದೇವಸ್ಥಾನದ ಪಕ್ಕದಲ್ಲೇ ಇತ್ತು. ಸೊ ಸಿಕ್ತು ಡೈರೆಕ್ಟಾಗೆ, ನಮಗೆ ರೂಮ್ಗೇನು ಹಿಂಸೆ ಆಗಲಿಲ್ಲ, ಡೈರೆಕ್ಟಾಗೆ ಸಿಕ್ತು. ಬಂದು ನಾವು ಎಲ್ಲರೂ ರೆಡಿ ಆಗಬೇಕು ಸ್ನಾನ ಮಾಡಿ ಅಂತ ಹೇಳಿದ್ರೆ ಲೇಟ್ ಆಗೇ ಆಗುತ್ತೆ. ಸೊ ಟೈಮ್ ಆಯಿತು ಆಯಿತು ಅಂತ ಹೇಳ್ತಾನೆ ಇದ್ದರು. ಹತ್ತತ್ರ ಹನ್ನೆರಡು ಗಂಟೆ ಆಗೇ ಹೋಯಿತು ನಮ್ಗೆ ದರ್ಶನಕ್ಕೆ ಹೋಗೋಷ್ಟೊತ್ತಿಗೆ. ಆಮೇಲೆ ಇನ್ನು ಮಾಮೂಲಿ ಪರ್ಸಲ್ಲಿ ಎಲ್ಲ ಇಟ್ಕೊಂಡು, ಅದು ಒಂದು ನಂದು ಕ್ಯಾರಿ ಬ್ಯಾಗ್ ಇತ್ತು. ಸೊ ಅದಿದ್ದರೆ ಚೆಂದ ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಇಟ್ಕೊಂಡಿದ್ದೆ. ಈ ಪರ್ಸು ಮತ್ತು ಬೇರೆ ಥರ ಬ್ಯಾಗ್ಗಳನ್ನೆಲ್ಲ ಇಟ್ಕೊಂಡು ಒಳಗಡೆ ಹೋಗೋಕ್ಕಾಗಲ್ಲ. ಈ ಥರ ಬ್ಯಾಗ್ ಇತ್ತು ಅಂದರೆ ಚೆನ್ನಾಗಿರುತ್ತೆ ಮೊಬೈಲ್ ಇಟ್ಕೊಳ್ಳೋದಕ್ಕೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಒಳಗಡೆ ಪವರ್ ಬ್ಯಾಂಕ್ ಅದು ಇದು ಸಿಕ್ಕಾಪಟ್ಟೆ ಭಾರ ಇತ್ತು. ನನಗೆ ನ್ಯಾತಕೊಳ್ಳೋದಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೆ ಬ್ಯಾಗ್ನ. ಏನೇನೋ ಮಾತಾಡ್ಕೊಂಡು ಕೂತಿದ್ರು, ಟೈಮ್ ಆಗುತ್ತೆ ನಡಿಯಮ್ಮ ಅಂತ ಹೇಳ್ತಾನೆ ಇದ್ರು. ಇರಿ ಹೋಗೋಣ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಹೆಂಗಿದ್ರು ಎರಡೆರಡು ಸಲ ದರ್ಶನ, ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಎರಡೆರಡು ಸಲ ದರ್ಶನ ಅಂತ ನಾವು ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಸೊ ನಿಧಾನಕ್ಕೆ ಹೋಗೋಣ ಬಿಡಿ, ಏನು ಪರವಾಗಿಲ್ಲ, ಇನ್ನೆಲ್ಲೂ ಹೋಗೋದಿಲ್ವಲ್ಲ ಅಂತ ಹೇಳ್ಬಿಟ್ಟು ಒಂದು ದಿನ ಅದ್ರ ವಾತಾವರಣ, ಅವತ್ತಿನ ದಿನದ್ದು ಅಲ್ಲಿದ್ದು ವಾತಾವರಣ ಎಲ್ಲ ಪ್ರತಿಯೊಂದು ನಾವು ಸೂಕ್ಷ್ಮವಾಗಿ ಅನುಭವಿಸೋಣ, ಚೆನ್ನಾಗಿ ಅನುಭವಿಸೋಣ, ಇದ್ದೀವಿ ಒಂದು ದಿನ ಟ್ವೆಂಟಿ ಫೋರ್ ಅವರ್ಸ್ ಇರ್ತೀವಿ ಸೊ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೆ. ಆಮೇಲೆ ಇದು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂತ ಹೇಳ್ಬೋದು. ಆಮೇಲೆ ಹೋದ್ವಿ, ತುಂಬ ಅಂದರೆ ತುಂಬಾ ರಶ್ಶು. ಈ ದೇವಸ್ಥಾನದಲ್ಲೂ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಅದೇ ರೀಸನ್ ಆಗಲೇ ಹೇಳಿದ್ನಲ್ಲ, ಅಯ್ಯಪ್ಪ ಸ್ವಾಮಿಗೆ ಹೋಗೋರು, ಓಂ ಶಕ್ತಿ ಮಾಲೆ ಹಾಕಿಸ್ಕೊಂಡಿರೋರು, ಮತ್ತು ಆಲ್ಮೋಸ್ಟ್ ಸ್ಕೂಲ್ ಮಕ್ಳುಗಳೇ ಜಾಸ್ತಿ ಅಂತ ಹೇಳ್ಬೋದು. ಟ್ರಿಪ್ ಇರೋದ್ರಿಂದನೋ ಏನೋ ಗೊತ್ತಿಲ್ಲ.
ತುಂಬ ಅಂದರೆ ತುಂಬ ಒಂದೊಂದು ಬಸ್ ಬಸ್ ಜನಗಳೇ ತುಂಬ, ಒಂದು ಹತ್ತು ಬಸ್ಸೇ ನೋಡಿದ್ದೀನಿ ಇಲ್ಲಂತೂ ಅಂತ ಹೇಳ್ಬೋದು. ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆಗೆ ಬಂದ್ವಿ. ದರ್ಶನದ ಬಗ್ಗೆ ಮಾತ್ರ ಎರಡು ಮಾತಿಲ್ಲ, ನಿಜವಾಗ್ಲೂ ಶೃಂಗೇರಿಗಿಂತ ಹೊರ್ನಾಡಲ್ಲಿ ತುಂಬಾ ಚೆನ್ನಾಗಿ ದರ್ಶನ ಆಯಿತು ಅಂತ ಹೇಳ್ಬೋದು. ಏನಕ್ಕಂದರೆ ಅಲ್ಲೂ ತುಂಬಾ ಚೆನ್ನಾಗಿ ದರ್ಶನ ಆಯಿತು, ಬಟ್ ಇಲ್ಲೇನಕ್ಕೆ ಚೆನ್ನಾಗಿ ಎಕ್ಸ್ಪೆಷಲಿ ದರ್ಶನ ಆಯಿತು ಅಂತ ಹೇಳಿದ್ರೆ ಜಸ್ಟ್ ಒಂದೇ ಬಾಗಿಲು ಅಷ್ಟೇ, ಒಂದು ಬಾಗಿಲು ಹಿಂದೆ ದೇವರಿದೆ. ನಿಜವಾಗ್ಲೂ ಹತ್ರಕ್ಕೆ ಬಿಟ್ಟರೇನೋ ಕರ್ಕೊಂಡೋಗಿ ಅನ್ನೋಷ್ಟು ಖುಷಿ ಆಯಿತು. ದೇವ್ರನ್ನ ಮುಟ್ಕೊಂಡೇ ಬಂದ್ಬಿಟ್ವೇನೋ ಅನ್ನೋಷ್ಟು ಖುಷಿ ಆಯಿತು. ನಿಜವಾಗ್ಲೂ ಆ ಖುಷಿನ ಎಷ್ಟು ಸ್ವರ್ಗಕ್ಕೆ ಮೀರಿದ್ದು ಅಂತ ಹೇಳ್ಬೋದು. ಮೈ ಜುಮ್ ಅನಿಸುತ್ತೆ ಆ ಒಂದು ದರ್ಶನ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗಂತೂ. ಅನ್ನಪೂರ್ಣೇಶ್ವರಿ ತಾಯಿ ದರ್ಶನ ಪಡ್ಕೊಂಡಿದ್ದ ಭಾಗ್ಯ ನನಗೆ ಸಿಕ್ತು ಅಂತ ಹೇಳ್ಬೋದು. ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಬಂದ್ವಿ. ಇನ್ನು ಶಾಪಿಂಗ್ ಅಂತ ಏನೂ ಮಾಡಲಿಲ್ಲ. ಸರಿ ರೂಮ್ಗೆ ಹೊರಡೋಣ ಅಂತ ಹೇಳ್ಬಿಟ್ಟು ರೂಮ್ಗೆ ಹೊರಡ್ತಿದ್ವಿ. ಇನ್ನು ಸ್ಯಾರಿ ಎಲ್ಲ ಚೇಂಜ್ ಮಾಡೋಣ ಅಂತ ಬಂದೆ ರೂಮ್ಗೆ. ಬಟ್ ಅಲ್ಲಿಂದ ಕಳಶ ಒಂದು ಟ್ವೆಂಟಿ ರುಪೀಸ್ ಅಷ್ಟೇ ಆಗೋದು ಬಸ್ ಚಾರ್ಜು, ಪಕ್ಕದಲ್ಲೇ ಇದ್ದಿದ್ದು. ಸೊ ಹೋಗಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಅದು ಶೃಂಗೇರಿಯಿಂದ ಬರ್ತಿರ್ಬೇಕಾದ್ರೆ ಫಸ್ಟು ಸಿಗೋದೇ ಕಳಸ, ಅದಾದಮೇಲೆ ಹೊರ್ನಾಡು ಸಿಗೋದು. ಕಳಸ ಮುಗಿಸ್ಕೊಂಡು ನಾವು ಹೊರ್ನಾಡಿಗೆ ಬರ್ತೀವಿ ಅಂತ ಹೇಳಿದರೆ ನಾವು ಶೃಂಗೇರಿಲೇ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬರಬೇಕಾಗುತ್ತೆ. ಸೊ ನಾವಲ್ಲಿ ರೆಡಿ ಆಗಿರಲಿಲ್ಲ, ಡೈರೆಕ್ಟಾಗಿ ನಾವು ಹೊರ್ನಾಡಿಗೆ ಬಂದು ಹೊರ್ನಾಡಿಂದ ಅಲ್ಲಿ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನೂ ಯಾರಾದರೂ ಡ್ರೆಸ್ ಚೇಂಜ್ ಮಾಡೋ ಹಾಗಿದ್ರೆ ಮಾಡಿ ಅಂತ ಹೇಳಿದೆ. ಇನ್ನು ನಮ್ಮ ಯಜಮಾನ್ರು ನನ್ನ ಮಗ ಇಬ್ಬರು ಡ್ರೆಸ್ ಚೇಂಜ್ ಮಾಡಿದ್ರು. ನಾನು ನನ್ನ ಮಗಳು ಇಬ್ಬರು, ನಾನು ಸ್ಯಾರಿಲೇ ಹೋದೆ, ನನ್ನ ಮಗಳು ಅದೇ ಡ್ರೆಸ್ಸಲ್ಲಿ ಬಂದರು. ಇನ್ನು ಬಸ್ಸಲ್ಲೆಲ್ಲ ಇವರು ಪಂಚೆಗಳು ಅದು ಇದು ಅಪ್ಪ ಮಗನಿಗಾಗಲ್ವಲ್ಲ, ಸೊ ಅದಕ್ಕೆ ಅವ್ರ ಅಪ್ಪ ಮಗ ಇಬ್ಬರು ಡ್ರೆಸ್ ಚೇಂಜ್ ಮಾಡಿಕೊಂಡ್ರು. ನಾನು ನನ್ನ ಮಗಳು ಸ್ಯಾರಿಲೇ ಹೋದೆ ನಾನು. ಅದು ಕೂಡ ಕಳಶ ಕೂಡ ತುಂಬ ಚೆನ್ನಾಗಿತ್ತು. ಆ ಕಳಶ ದೇವಸ್ಥಾನದಲ್ಲಿ ಬಂದು ಅಲ್ಲಿ ಹೇಳಿದ್ನಲ್ಲ ನಾನು ಆಗಲೇ, ಎಲ್ಲ ಪೂರ್ತಿ ಲೋಕಲ್ ಬಸ್ ಪ್ರೈವೇಟ್ ಬಸ್ಗಳೇ ಅಲ್ಲೆಲ್ಲ ಇರೋದು. ಒಂದು ಟ್ವೆಂಟಿ ರುಪೀಸ್ ಚಾರ್ಜ್ ಆಗುತ್ತೆ ಅಷ್ಟೇ, ಪಕ್ಕದಲ್ಲೇ ಇರೋದು. ಸೊ ಪ್ರೈವೇಟ್ ಬಸ್ಸೇನೆ ಅದು. ಟೈಮಿಂಗ್ಸು ಅಂತ ಏನಿಲ್ಲ, ಪ್ರತಿಯೊಂದು ಬಸ್ಸು ಅದ್ರ ಮೇಲೆ ಹೋಗ್ಬೇಕಲ್ವ, ಎಲ್ಲೋದ್ರೂ ಅದ್ರ ಮೇಲೆ ಹೋಗಬೇಕು. ಮಂಗ್ಳೂರ್ಗೆ ಹೋದರೂ ಅದ್ರ ಮೇಲೆ ಹೋಗು, ಪ್ರತಿಯೊಂದು ಸುಮಾರು ಬಸ್ಗಳು ಕೂಡ ಎಲ್ಲ ಅದ್ರ ಮೇಲೆ ಹೋಗಬೇಕು. ಶೃಂಗೇರಿಗೆ ಹೋಗೋ ಬಸ್ಗಳು ಅಷ್ಟೇನೆ. ಸೊ ಅದರಿಂದ ಪ್ರತಿಯೊಂದು ಬಸ್ಸು ಆ ಕಡೆ ಮೇ ಅದ್ರ ಮೇಲೆ ಹೋಗೋದ್ರಿಂದ ಯಾವ ಬಸ್ಸಾದರೂ ಕೂಡ ಹೋಗೇ ಹೋಗುತ್ತೆ. ಅಂದರೂ ಒಂದು ಸಲ ವಿಚಾರಿಸ್ಕೊಂಡು ಹತ್ತಬೇಕು. ದೇವಸ್ಥಾನದ ಎದುರುಗಡೆನೇ ಬಸ್ಗಳೆಲ್ಲ ನಿಲ್ಲಿಸ್ತಾರೆ, ಕೇಳ್ಕೊಂಡು ಹತ್ತಿದ್ರೆ ಓಕೆ, ಬೆಸ್ಟ್ ಅದು. ನೋಡಿಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹೋಗಿ ಅಲ್ಲಿ ಏನಕ್ಕೆ ಕಳಶ ಅಂತ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಒಂದು ಶಿವನ ರೂಪ ಅಂತಲೇ ಹೇಳ್ಬೋದು, ಕಳಶೇಶ್ವರ ಅಂತ ಹೇಳ್ಬಿಟ್ಟು. ದೇವರು ಅಲ್ಲಿ ನಮಗೆ ಕಳಶದ ರೂಪಲ್ಲಿ ರೂಪದಲ್ಲಿ ದರ್ಶನ ಕೊಡ್ತಾರೆ. ಸೊ ಅದೊಂದು ಕಾರಣಕ್ಕೋಸ್ಕರ ಕಳಶ ಅಂತ ಹೇಳ್ಬಿಟ್ಟು ಅಲ್ಲಿ ಹೆಸರು ಬಂದಿದ್ದು ಅಂತಲೇ ಹೇಳ್ಬೋದು. ಆ ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಪ್ರಸಾದ ತಿನ್ನ ತಿಂದಿದ್ದನ್ನ ಹೇಳೋದನ್ನೇ ಮರ್ತ್ಕೊಂಡೆ. ಸೊ ಅಲ್ಲಿ ಒಳಗಡೆ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಒಳಗಡೆ ಅನ್ನದಾನ ನಡೆಯುತ್ತಲ್ವ, ಅಲ್ಲಿ ವಿಡಿಯೋ ಫೋಟೋ ಯಾವುದೇ ರೀತಿ ಅಲೋ ಇಲ್ಲ. ಸೊ ಅದಕ್ಕೆ ನಾನು ಯಾವುದೇ ಕ್ಲಿಪ್ಪಿಂಗ್ಸ್ ಅಲ್ಲಿ ತಗೊಳ್ಳೋದಕ್ಕಾಗಲಿಲ್ಲ. ಅಲ್ಲಿ ಊಟ ಮುಗಿಸ್ಕೊಂಬಂದು ರೂಮಲ್ಲಿ ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ಇನ್ನು ನಾವು ಕಳಶ ದೇವಸ್ಥಾನಕ್ಕೆ ಹೊರಟಿದ್ದಾಯಿತು. ಅಲ್ಲೂ ಕೂಡ ಎಲ್ಲ ಚೆನ್ನಾಗಿ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಇದೇನೆ ಕಳಶ ದೇವಸ್ಥಾನ, ಕಳಶೇಶ್ವರ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿತ್ತು. ಇದು ಕೂಡ ಚಿಕ್ಕದಾಗಿದ್ರು ಚೊಕ್ಕವಾಗಿ ತುಂಬ ಚೆನ್ನಾಗಿತ್ತು. ಇಲ್ಲೂ ಕೂಡ ಅನ್ನದಾನ ಮಾಡ್ತಿದ್ರು. ಎಷ್ಟು ಖುಷಿ ಆಯಿತು ಅಂತ ಹೇಳಿದ್ರೆ, ಅಲ್ಲಿ ಊಟ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀವಿ, ಇಲ್ಲಿ ತಿನ್ನೋಕೆ ಆಗ್ತಾಯಿಲ್ಲ, ಇಲ್ಲ ಬೇಡ ಬೇಡ ಅಂತ ಹೇಳಿದರು. ಅಲ್ಲಿರೋ ಐನೋರುಗಳನ್ನೇ ಹಿಂಸೆ ಮಾಡಿ ಮಾಡಿ ಇಲ್ಲ ಬನ್ನಿ ಬನ್ನಿ. ನಿಜವಾಗ್ಲೂ ಫ್ಯಾಮಿಲೀಸ್ ರಿಲೇಟಿವ್ಸ್ ಈ ಥರ ಹಿಂಸೆ ಮಾಡ್ತಾರೋ ಏನೋ ಗೊತ್ತಿಲ್ಲ ನನಗೆ. ಬಟ್ ಅಲ್ಲಿ ಮಾತ್ರ ನಿಜವಾಗ್ಲೂ ಐನೋರುಗಳ ಮೇಲೆ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಇಲ್ಲ ಬನ್ನಿ ಬನ್ನಿ ಅಂತ ಕರೆದು ಕರೆದು ಊಟಕ್ಕೆ ಇಡ್ತಿದ್ರು ಅಲ್ಲಿ ಅಂತ ಹೇಳ್ ಹೇಳ್ಬೋದು. ಆಮೇಲೆ ಸರಿ ಆಯಿತು ಬಾರಮ್ಮ ಒಂದು ಎರಡು ತುತ್ತು ತಿನ್ನೋಣ, ಇಲ್ಲ ಆಗ್ತಾಯಿಲ್ಲ ನನಗೆ ಜಾಸ್ತಿ ಆಗೈತೆ, ಅಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ತಿಂದಿದ್ದೆ, ಕೇಳಲೇ ಇಲ್ಲ ಏನೇ ಮಾಡಿದ್ರು. ಊಟದ ಬಗ್ಗೆ ಮಾತ್ರ ದೇವಸ್ಥಾನದಲ್ಲಿ ಎರಡು ಮಾತು ಆಡೋ ಹಾಗೆ ಇಲ್ಲ. ಮಾಮೂಲಿ ಶೃಂಗೇರಿಲೂ ಅಷ್ಟೇ, ಹೊರ್ನಾಡಲ್ಲೂ ಅಷ್ಟೇ ಅನ್ನ ಸಾಂಬಾರು ಹಾಕ್ತಾರೆ, ಅನ್ನ ರಸಮ್ ಹಾಕ್ತಾರೆ, ಅನ್ನ ಮಜ್ಜಿಗೆ ಹಾಕ್ತಾರೆ, ಲಾಸ್ಟಲ್ಲಿ ಪಾಯಸ ಹಾಕ್ತಾರೆ. ಒಂದೊಂದು ದೇವಸ್ಥಾನದಲ್ಲಿ ಪಲ್ಯಗಳು ಕೂಡ ಇರುತ್ತೆ. ಇಲ್ಲಿ ಅನ್ನ ಸಾಂಬಾರಿತ್ತು, ಅನ್ನ ಮಜ್ಜಿಗೆ ಇತ್ತು. ಸೊ ಅನ್ನ ಸಾಂಬಾರು ಸ್ವಲ್ಪ ಹಾಕ್ಕೊಂಡು ಅಲ್ಲಿ ಊಟ ಮಾಡ್ಕೊಂಡು ಬಂದಿದ್ವಲ್ಲ, ಆ ಕಾರಣಕ್ಕೋಸ್ಕರ ಒಂದು ನಾಲ್ಕು ತುತ್ತು ತಿನ್ನೋಣ ಸಾಕು ಅಂತ ಹೇಳ್ಬಿಟ್ಟು ಒಂದು ಎರಡೆರಡು ತುತ್ತು ಊಟ ಮಾಡಿಕೊಂಡು ಎದ್ವಿ. ಇನ್ನು ಇಲ್ಲೆಲ್ಲ ಮುಗಿಸ್ಕೊಂಡು ಮಕ್ಳಿಗಂತೂ ನಿಜವಾಗ್ಲೂ ಹಬ್ಬ ಆಗೋಗಿತ್ತು ಅಂತಲೇ ಹೇಳ್ಬೋದು. ಅವ್ರು ಏನು ಎಂಜಾಯ್ಮೆಂಟ್ ಮಾಡ್ತಿದ್ದಾರೋ ಬಿಡ್ತಿದ್ದಾರೋ ನನಗಂತೂ ಗೊತ್ತಿಲ್ಲ. ನಾನು ಅದೇ ಅನ್ಕೋತೀನಿ, ಏನು ಎಂಜಾಯ್ಮೆಂಟು ಇದು ನಿಮ್ಮದು ಅಂತ ಹೇಳ್ಬಿಟ್ಟು. ಅವ್ರು ಅದೇ ಹೇಳ್ತಾರೆ, ಇದೆಲ್ಲ ಯಾವ ಎಂಜಾಯ್ಮೆಂಟು, ನೀವು ನೀರಲ್ಲಿ ಕರ್ಕೊಂಡೇ ಹೋಗಿಲ್ಲ ನಾನು ಆಟಾಡೋಕ್ಕೆ, ಜೋಗ್ ಫಾಲ್ಸ್ಗೆಲ್ಲ ಕರ್ಕೊಂಡು ಹೋಗ್ತೀನಿ ಅಂದಿದ್ರಿ, ಮತ್ತು ಬೀಚ್ಗೆಲ್ಲ ಕರ್ಕೊಂಡು ಹೋಗ್ತೀನಿ ಅಂದಿದ್ರಿ, ಬರೀ ದೇವಸ್ಥಾನಗಳನ್ನೇ ಸುತ್ತಿಸ್ತಾ ಇದ್ದೀರಾ ಅಂತ ನಮ್ಮನ್ನೇ ರೇಗಿಸ್ತಿದ್ರು ಅವರಿಬ್ಬರು ಸೇರಿಕೊಂಡು. ಇಲ್ಲ, ಫಸ್ಟು ದೇವಸ್ಥಾನ, ಆಮೇಲೆ ಆಟಾಡೋದು, ಆಮೇಲೆ ಎಂಜಾಯ್ ಮಾಡೋದು, ಫಸ್ಟು ದೇವರಲ್ವ ಮುಖ್ಯ ಅಂತ ಹೇಳ್ಬಿಟ್ಟು ನಾವೇನೇನೋ ನೈಸ್ ಹೊಡ್ಕೊಂಡು ಹಂಗೂ ಹಿಂಗೂ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ತುಂಬಾ ಚೆನ್ನಾಗಿತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ಅಂತೂ ನಿಜವಾಗ್ಲೂ ಎರಡು ಮಾತಾಡೋ ಹಾಗಿಲ್ಲ. ನನ್ನ ನಮಗಂತೂ ಎಕ್ಸ್ಪೆಷಲಿ ತುಂಬಾ ಚೆನ್ನಾಗಿ ದರ್ಶನ ಆಯಿತು ಅಂತ ಹೇಳ್ಬೋದು. ಆಮೇಲೆ ಅಲ್ಲಿಂದ ಈ ಕಳಶಕ್ಕೆ ಬಂದು ಎಲ್ಲ ಮುಗಿಸ್ಕೊಂಡು ರೂಮ್ಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿಂದ ಬಸ್ಸು ಡೈರೆಕ್ಟಾಗಿ ಎಷ್ಟೊಂದು ಬಸ್ಗಳು ಬರ್ತಿರುತ್ತೆ, ಏನು ಕಾಯಬೇಕು ಅನ್ನೋದೇನಿಲ್ಲ.
ಬರ್ ಬಸ್ಗಳು ಹಿಂದಿಂದಲೇ ಬರ್ತಿರುತ್ತೆ. ಇನ್ನು ಇಲ್ಲೂ ಕೂಡ ಪ್ರಸಾದ ಎಲ್ಲ ತಗೊಂಡು ಆಮೇಲೆ ಬಸ್ ಹತ್ತು ವಾಪಸ್ ಬಂದ್ವಿ. ಅಷ್ಟೊತ್ತಿಗೆ ಕತ್ತಲೆ ಆಗೇ ಹೋಗಿತ್ತು. ಇನ್ನು ಹಿಮ ಎಲ್ಲ ಶುರು ಆಗ್ತಿತ್ತು. ಸೊ ಅಷ್ಟೊತ್ತಿಗೆ ನಾವು ನಾನು ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಇನ್ನು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಸೊ ಮಾಮೂಲಿ ಡ್ರೆಸ್ಸಲ್ಲೇ ಹೋಗ್ಬೋದು, ಏನು ತೊಂದರೆ ಇಲ್ಲ, ಒಳಗಡೆ ಬಿಡ್ತಾರೆ. ಸೊ ಅದಕ್ಕೆ ಡ್ರೆಸ್ಸಲ್ಲೇ ಹೋಗೋಣ, ಸ್ಯಾರಿ ಅಂತೂ ಬೆಳಗ್ಗೆಯಿಂದ ಉಟ್ಕೊಂಡು ಸಾಕಾಗಿದೆ, ಡ್ರೆಸ್ಸಲ್ಲೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಡ್ರೆಸ್ಸಲ್ಲೇ ಹೊರಟಿದ್ದೆ. ಸ್ಯಾರಿ ಎಲ್ಲ ಚೇಂಜ್ ಮಾಡಿಬಿಟ್ಟು ಇನ್ನೊಂದು ಸಲ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿದ್ದಾಯಿತು. ಹೋಗಿ ಮತ್ತೆ ದರ್ಶನ ಮುಗಿಸ್ಕೊಂಡು ನೈಟ್ ಮಾತ್ರ ಇನ್ನೂ ಇನ್ನೂ ಒಂದು ಸಲ ಎಂಥ ದರ್ಶನ ಆಯಿತು ಅಂತಂದರೆ ಅದು ಹೇಳೋಕ್ಕೆ ಅಸಾಧ್ಯ ಅಂತ ಹೇಳ್ಬೋದು. ಆ ರೀತಿ ಅಷ್ಟು ಚೆನ್ನಾಗಿ ದರ್ಶನ ಆಯಿತು ಅನ್ನಪೂರ್ಣೇಶ್ವರಿ ತಾಯಿದು. ದರ್ಶನ ಮಾಡಿಕೊಂಡು ಮತ್ತೆ ಅಲ್ಲೇ ಅನ್ನಪೂರ್ಣೇಶ್ವರಿ ತಾಯಿದು ಪ್ರಸಾದ ತಿಂದ್ಕೊಂಡು ನಾವು ಹೋಟ್ಲಲ್ಲೆಲ್ಲೂ ಊಟನೇ ಮಾಡಲಿಲ್ಲ. ಆ್ಯಕ್ಚುಲಿ ಹೊರ್ನಾಡ್ಗೆ ಹೋದಾಗ ನಾವು ಬೆಳಗ್ಗೆ ನಾಷ್ಟನೂ ಇಲ್ಲ ಏನೂ ಇಲ್ಲ. ಏನಕ್ಕಂದರೆ ತ್ರೀ ಅವರ್ಸ್ ಜರ್ನಿ ಇದ್ದಿದ್ದರಿಂದ ನಾವು ಡೈರೆಕ್ಟ್ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಫ್ರೆಶ್ ಅಪ್ ಆಗಿ ಪಟ ಪಟ ಅಂತ ದರ್ಶನ ಮಾಡಿಕೊಂಡು ಈ ರೀತಿ ಆಗಿದ್ದರಿಂದ ನಮಗೆ ಆಗಲೇ ಇಲ್ಲ ಟಿಫನ್ ತಿನ್ನೋದಕ್ಕೆ. ಹಂಗೂ ಡೈರೆಕ್ಟ್ ಊಟನೇ ಆಯಿತು. ಇನ್ನು ನೈಟು ಅಷ್ಟೇ ದೇವಸ್ಥಾನದಲ್ಲೇ ಊಟ ಮಾಡಿಕೊಂಡು ಬಂದು ವಾಪಸ್ಸು ಮಲ್ಕೊಂಡಿದ್ದಾಯಿತು. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಯಜಮಾನ್ರು ಆಸೆ ಕನಸು ಚೆನ್ನಾಗಿ ನೆರವೇರ್ತು ಅಂತಲೇ ಹೇಳ್ಬೋದು. ಅವ್ರಿಗಿತ್ತು ಒಂದೊಂದು ದೇವಸ್ಥಾನದಲ್ಲೂ ನಾವು ಒಂದೊಂದು ದಿನ ಸ್ಟೇ ಆಗಲೇಬೇಕು ಅನ್ನೋದಿತ್ತು. ಅವ್ರದ್ದೊಂದು ಕನಸು ನೆರವೇರ್ತು ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿಂದ ನಾವು ಮಾರನೇ ದಿನಕ್ಕೆ ಕಟೀಲಾಗೆ ಹೋಗ್ತಿದ್ವಿ. ಸೊ ಕಟೀಲಾಗೆ ಟೈಮಿಂಗ್ಸ್ ಎಲ್ಲ ವಿಚಾರಿಸ್ಕೋಬೇಕಲ್ವ, ಬಸ್ಸಸ್ ಎಲ್ಲ ಯಾವ ರೀತಿ ಇದೆ, ಏನು ಡೈರೆಕ್ಟ್ ಇದೆಯಾ ಇಲ್ವಾ, ಎಲ್ಲಿ ಹೋಗಿ ಹೋಗಬೇಕು, ಈ ರೀತಿ ಎಲ್ಲ ವಿಚಾರಿಸ್ಕೋಬೇಕಲ್ವ. ಸೊ ಅದಕ್ಕೆ ವಿಚಾರಿಸ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಹೋಗಿದ್ರು. ಅಷ್ಟೊತ್ತಿಗೆ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಕ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು ಫೋನಲ್ಲಿ. ನಂದು ಎಲ್ಲಿದ್ದರೂ ನನ್ನ ಕೆಲಸ ಮಾತ್ರ ತಪ್ಪಲ್ಲ. ಸೊ ಅದನ್ನು ಮಾಡ್ಕೊಂಡು ಕೂತಿದ್ದೆ. ಮತ್ತು ಇನ್ನೊಂದು ಏನು ಪ್ರಾಬ್ಲಮ್ ಆಯಿತು ಅಂದರೂ ನಂದು ಪೂರ್ತಿ ನೆಟ್ವರ್ಕೇ ಹೋಗ್ಬಿಟ್ಟಿತ್ತು. ಏನು ಪ್ರಾಬ್ಲಮ್ ಆಗಿತ್ತು ಅಂತಲೇ ಗೊತ್ತಾಗಲಿಲ್ಲ. ಇನ್ನು ನಮ್ಮ ಯಜಮಾನ್ರು ಫೋನ್ ಈಸ್ಕೊಂಡಿದ್ದೆ ನಾನು, ಅವ್ರದ್ರಲ್ಲಿ ಹಾಟ್ಸ್ಪಾಟ್ ಆನ್ ಮಾಡಿಕೊಂಡು ಇನ್ನು ಅವತ್ತಿಂದು ಡೇ ನಾವು ಏನಲ್ಲಿ ಫೋಟೋಶೂಟ್ ಮಾಡ್ಕೊಂಡಿದ್ವಿ ಅದೊಂದು ಎರಡು ಮೂರು ಹಾಕೋಣ ಅಂತ ಹೇಳ್ಬಿಟ್ಟು ಸ್ಟೇಟಸ್ಗೆ ಅದನ್ನು ಹಾಕ್ಕೊಂಡು ಕೂತಿದ್ದೆ. ಮಾತ್ರ ನಿಜವಾಗ್ಲೂ ಎಕ್ಸ್ಪೀರಿಯನ್ಸ್ ಮಾತ್ರ ಹೇಳೋಕ್ಕಾಗಲ್ಲ, ಅಷ್ಟು ಮಜವಾಗಿತ್ತು, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ದೇವ್ರ ದರ್ಶನ ಆಯಿತು, ಎಂಜಾಯ್ ಮಾಡಿದ್ವಿ, ಖುಷಿ ಪಟ್ವಿ, ಎಲ್ಲ ಥರನೂ ಆಯಿತು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಅದರಲ್ಲಂತೂ ನಾವು ಎಲ್ಲಿ ಹೋಗೂ ಇಲ್ಲ, ಬಂದೂ ಇಲ್ಲ. ಇದೇ ಫಸ್ಟ್ ಟೈಮ್ ನಾವು ಟ್ರಿಪ್ ಅಂತ ಮಾಡಿದ್ದು. ಮತ್ತು ಎರಡನೇ ದಿನದ್ದು ಕೂಡ ತುಂಬಾ ಚೆನ್ನಾಗಾಯಿತು. ಇವತ್ತಿನ ದಿನವೂ ಕೂಡ ಟ್ರಿಪ್ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು.
ನಾನು ಆವಾಗಲೇ ಹೇಳ್ದಂಗೆ ಇನ್ನೊಂದು ಸಲ ದರ್ಶನ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ವಾಪಸ್ಸು ಊಟ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದಿದ್ದಾಯಿತು. ಇನ್ನು ಶಾಪಿಂಗ್ ಅಂತ ಹೇಳಿದ್ರೆ ಏನು ಶಾಪಿಂಗ್ ಮಾಡೋದಕ್ಕೆ ಹೋಗಲಿಲ್ಲ. ಏನಕ್ಕಂದರೆ ಶೃಂಗೇರಿಲೇ ಸ್ವಲ್ಪ ಮಾಡ್ಕೊಂಡಿದ್ವಿ, ಒಂದು ಐನೂರು ರೂಪಾಯಿ ತನಕ ಮಾಡ್ಕೊಂಡಿದ್ವಿ ಅಷ್ಟೇ. ಜಾಸ್ತಿ ನಾವು ಇನ್ವೆಸ್ಟ್ ಮಾಡೋದಕ್ಕೆ ಹೋಗಲಿಲ್ಲ ಎಲ್ಲೂ. ಬೇಡದಿರೋ ಐಟಮ್ಮು ಬೇಡದೇ ಇರೋದಕ್ಕೆಲ್ಲ ಸುರಿದಿಲ್ಲ ನಾವು. ಸೊ ಎಷ್ಟು ಬೇಕೋ ಅಷ್ಟು ಮಾತ್ರ ನೋಡ್ಕೊಂಡು ತೊಗೊಂಬಂದ್ವಿ. ಇದೆಲ್ಲ ಮ್ಯಾಗ್ನೆಟ್ ಏನಕ್ಕೋಸ್ಕರ ಅಂತ ಹೇಳಿದ್ರೆ ಒಂದು ಮೆಮೊರಿ ಇರುತ್ತೆ. ಸೊ ಇಂಥ ಪ್ಲೇಸಸ್ಗೆ ಹೋಗಿದ್ವಿ. ಸುಮಾರು ಜನ ಎಲ್ಲ out of India, out of Karnataka ಈ ಥರ ಹೋದರೆ ಮಾತ್ರ ಮ್ಯಾಗ್ನೆಟ್ ತೊಗೊಬರ್ತಾರೆ. ನಾವು ಕರ್ನಾಟಕದಲ್ಲೇ ಸುತ್ತುತ್ತಾ ಇದ್ದೀವಿ, ಈಗ ಜಸ್ಟ್ ಒಂದು ಹೆಜ್ಜೆ ಇಟ್ಟಿದ್ದೀವಿ ಅಷ್ಟೇನೆ ನಾವು. ಸೊ ಆದರೂ ನಾವೇನು ಫ್ರಿಜ್ಗೆ ಅಂಟಿಸೋದಿಲ್ಲ, ಏನಕ್ಕಂದರೆ ಮಕ್ಕಳು ಕಿತ್ತಿ ಎಸ್ದು ಬಿಡ್ತಾರೆ, ಅದನ್ನು ಆಟ ಸಾಮಾನು ಮಾಡ್ಕೊಬಿಡ್ತಾರೆ. ಸೊ ಜಸ್ಟ್ ಒಂದು ನೆನಪಿಗಿರಲಿ ಅನ್ನೋದಕ್ಕೋಸ್ಕರ. ಇನ್ನು ಫೋಟೋಸ್ ಏನಾದರೂ ತೊಗೊಂಬಂದರೆ ದೇವ್ರ ಮನೇಲಿಟ್ಟು ಪೂಜೆ ಮಾಡಲೇಬೇಕಾಗುತ್ತೆ. ಇದೆಲ್ಲ ಇಂಥ ಪ್ಲೇಸಸ್ಗೆ ಹೋಗಿದ್ವು ಒಂದು ಒಂದು ಮೆಮೊರಿ ಇರುತ್ತಲ್ವ, ಸೊ ಆ ಕಾರಣಕ್ಕೋಸ್ಕರ. ಸಿಕ್ಕಿಲ್ಲ ಅಂದರೆ ನಾನು ಕಸ್ಟಮೈಸ್ ಮಾಡ್ಕೊಳ್ಳೋಣ ಬೇರೆ ಥರನೇ ಅಂತ ಯೋಚನೆ ಮಾಡಿದ್ದೆ. ಸೊ ನಾನು ಹಂಗೂ ಎಲ್ಲ ಅಂಗಡಿಲೂ ವಿಚಾರಿಸ್ದೆ, ಶೃಂಗೇರಿಲೂ ಅಷ್ಟೇ, ಹೊರ್ನಾಡಲ್ಲೂ ಅಷ್ಟೇ ವಿಚಾರಿಸಿದ್ದಕ್ಕೆ ನನಗೆ ಸಿಕ್ತು. ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ತೊಗೊಂಡು ಬಂದ್ವಿ. ತೊಗೊಂಡು ಶಾಪಿಂಗ್ ಅಂತ ಏನೂ ಮಾಡಲಿಲ್ಲ, ಆಗಲೇ ಹೇಳ್ದಂಗೆ ಜಸ್ಟ್ ಅಷ್ಟೇ ಮ್ಯಾಗ್ನೆಟ್ ಒಂದು ತೊಗೊಂಡೆ. ಅದನ್ನು ಮುಗಿಸ್ಕೊಂಡು ಇನ್ನು ಇಲ್ಲಿ ಒಂದು ಕಲ್ಯಾಣಿ ಇತ್ತು. ಸೊ ನಾವು ಮಾರ್ನಿಂಗ್ ನೋಡೇ ಇಲ್ಲ, ಈ ಕಡೆ ಬಂದೇ ಇರಲಿಲ್ಲ. ಸೊ ಅದನ್ನೊಂದು ಕ್ಲಿಪ್ಪಿಂಗ್ಸ್ ಹಂಗೆ ತೊಗೊಂಡೆ. ಅದನ್ನು ತೊಗೊಂಡಾದಮೇಲೆ ಇನ್ನು ಇಲ್ಲಿ ಎಂಟ್ರೆನ್ಸಲ್ಲಿ, ದೇವಸ್ಥಾನದ ಎಂಟ್ರೆನ್ಸಲ್ಲಿ ಇದಿದೆ ಅಲ್ವಾ, ಸೊ ಅಲ್ಲಿ ಇಷ್ಟೊತ್ತಲ್ಲಿ ಕತ್ತಲೆ ಆಗಿತ್ತಲ್ಲ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು ವಾಟರ್ದು. ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಜಸ್ಟ್ ಅಲ್ಲೇ ಕೂತ್ಕೊಂಡು ನಾನು ನಮ್ಮ ಯಜಮಾನ್ರು ಏನೇನೋ ಮಾತಾಡ್ಕೊಂಡು ಕೂತಿದ್ವಿ. ಸ್ವಲ್ಪ ಚೆನ್ನಾಗೇ ಟೈಮ್ ಪೆ ಸ್ಪೆಂಡ್ ಆಯಿತು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನನಗೆ ಅಂತ ನಮ್ಮ ಯಜಮಾನ್ರು ಟೈಮ್ ಕೊಟ್ಟಿದ್ದೇ ಇಲ್ಲ. ಸೊ ಈ ಒಂದು ನಾಲ್ಕು ದಿನದ ತನಕ ನನಗೆ ಟೈಮ್ ಕೊಟ್ರಲ್ಲ, ಏನೋ ಒಂದು ಸಿಕ್ತಂಗೆ ಆಗೋಯ್ತು ನನಗೆ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಆಮೇಲೆ ಊಟ ಎಲ್ಲ ಮಾಡ್ಕೊಂಬಂದು ಹೊರಗಡೆ ಕೂತಿದ್ವಿ, ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು. ಅದಾದಮೇಲೆ ಸುಮಾರು ಅದೇ ರೋಡಲ್ಲೇ ಒಂದು ಮೇನ್ ರೋಡ್ ಇದೆ ಅಲ್ಲೇ. ಸೊ ಅಲ್ಲಿಂದ ಅಲ್ಲಿ ಲಾಸ್ಟು ಕಾರ್ನರಲ್ಲಿ ಒಂದು ನಮ್ಮದು ಬಜರಂಗಿದು ಟೆಂಪಲ್ ಇತ್ತು. ಸೊ ಅದನ್ನು ನಾವು ನೋಡೇ ಇರಲಿಲ್ಲ. ನಮ್ಮ ಯಜಮಾನ್ರು ಅವಾಗ ಹೇಳಿದ್ರು ನನಗೆ, ಬಾ ತಿಂದಿದ ತಕ್ಷಣ ಹೋಗಿ ಮಲ್ಕೊಳ್ಳೋದು ಬೇಡ, ವಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಅಲ್ಲಿ ಹೋದರೆ ನಮ್ಮದು ಬಜರಂಗಿ ಟೆಂಪಲ್ ಇತ್ತು. ಸೊ ಅಲ್ಲೂ ಹೋಗಿ ಕೈ ಮುಕ್ಕೊಂಡು ವಾಪಸ್ಸು ಬಂದು ರೂಮಲ್ಲಿ ಮಲ್ಕೊಂಡ್ವಿ. ಇನ್ನು ಏನೇನು ಅದೇ ಆಗಲೇ ಹೇಳಿದ್ನಲ್ಲ, ಇನ್ನು ಮಾರ್ನಿಂಗು ಕಟೀಲಾಗ ಹೋಗೋದಕ್ಕೆ ಎಲ್ಲ ಡೀಟೇಲ್ ತಿಳ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ಕಳಿಸಿದ್ದೆ. ಅಷ್ಟೊತ್ತಿಗೆ ತಿಳ್ಕೊಂಡು ಬಂದಿದ್ದರು. ಇನ್ನು ಬೆಳಗ್ಗೆಗೆಲ್ಲ ರೆಡಿ ಆಗಬೇಕಲ್ವ, ಸೊ ಹೋಗಿ ಮಲ್ಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಸ್ಟ್ ಒನ್ ವಾಕ್ ಅಷ್ಟೇ ವಾಕ್ ಮಾಡಿಬಿಟ್ಟು ಹೋಗಿ ಮಲ್ಕೊಂಡಿದ್ದಾಯಿತು. ಇವತ್ತಿನ ದಿನ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಟ್ರಿಪ್ ಡೇ ಟೂ ತುಂಬಾ ಚೆನ್ನಾಗಿತ್ತು. ಹೊರನಾಡು ತುಂಬಾ ಚೆನ್ನಾಗಿ ದರ್ಶನ ಚೆನ್ನಾಗಿ ಕೊಡ್ತಾರೆ, ಅದೊಂದು ಖುಷಿ ಆಯಿತು ನನಗೆ. ಊಟ ಮಾತ್ರ ಎರಡು ಮಾತಿಲ್ಲ. ಮತ್ತು ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋಸಿಂದ ಏನಾದರೂ ಸ್ವಲ್ಪನಾದರೂ ಖುಷಿ ಕೊಡ್ತಿದೆ, ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. Bye.